ಸಂಕ್ರಾಂತಿ ಹಬ್ಬದ ಶುಭಾಶಯ ಎಲ್ಲರಿಗೆ. ಉತ್ತರ ಕರ್ನಾಟಕದಾಗ ಅಡ್ಗೆ ಮಾಡೇವಿ, ಎಲ್ಲರೂ ಊಟಕ್ಕೆ ಬರ್ರಿ.
ನಮಸ್ಕಾರ, ಬರ್ರಿ ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಬರ್ತಾ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ನಾಲ್ಕು ಬದ್ನಿಕಾಯಿ, ನಾಲ್ಕು ಟಮಾಟೆ ಹಣ್ಣು, ಕಡ್ಲಿ ಕಾಳು ಮತ್ತು ಆಮ್ಯಾಗೆ ಉಳ್ಳಾಗಡ್ಡಿ ಸೊಪ್ಪು, ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡೇವ್ರಿ. ಮತ್ತು ಆಮ್ಯಾಗ ಇಲ್ಲೇ ಅವ್ರಿಕಾಳು ಮತ್ತು ಆಮ್ಯಾಗ ಹಸಿ ವಟಾಣಿ ಕಾಳನ್ನ ಬಿಡಿಸಿ ಇಟ್ಕೊಂಡೇವ್ರಿ. ಅದನ್ನು ನೋಡ್ರಿ ಇಲ್ಲಿ. ಹ್ಞೂ ಬಿಡಿಸಿ ಇಟ್ಕೊಂಡೇವ್ರಿ. ಆಮ್ಯಾಗ ಸಣ್ಣಂಗೆ ಹೆಚ್ಚಿದಂಥ ಕ್ಯಾರೆಟ್ ನೋಡ್ರಿ, ಸಣ್ಣಂಗೆ ಹೆಚ್ಚಿಟ್ಕೊಂಡೇವಿ. ಆಮ್ಯಾಗ ಅವ್ರಿ, ಚಟ್, ಶೇಂಗಾ ಪುಡಿ, ಎಳ್ಳಿನ ಪುಡಿ, ಆಮ್ಯಾಗ ಕೊಬ್ಬರಿ ಪುಡಿ ಮೂರೂ ಬಿಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಫಸ್ಟ್ ಒಂದು ಕುಕ್ಕರ್ದಾಗ ಚಟ್ ಅವ್ರಿನ ಹಾಕ್ಕೋಬೇಕ್ರಿ. ನೆಕ್ಸ್ಟ್ ಆಮೇಲೆ ಸಣ್ಣಂಗೆ ಹೆಚ್ಚಿ ಇಟ್ಟಿದಿರೋ ಅಂಥ ಕ್ಯಾರೆಟನ್ನು ಹಾಕ್ಕೋಬೇಕ್ರಿ. ಆಮೇಲೆ ಅವರೆಕಾಳು ಮತ್ತು ಆಮೇಲೆ ವಟಾಣಿ ಕಾಳನ್ನು ಹಾಕ್ಕೋಬೇಕ್ರಿ. ನೆಕ್ಸ್ಟ್ ಆಮ್ಯಾಗ ಕಡ್ಲಿ ಕಾಳನ್ನು ಆ್ಯಡ್ ಮಾಡ್ಕೊಂಡೇವಿ ನೋಡ್ರಿ ಇಲ್ಲಿ. ಆಮ್ಯಾಗ ಸಣ್ಣಂಗೆ ಹೆಚ್ಚಿಟ್ಟಿರುವಂಥ ಬದ್ನಿಕಾಯಿ ಹಾಕಿ ಒಂದು ಕುಕ್ ಒಂದು ಒಂದು ಮೂರಿಂತ್ರ ನಾಲ್ಕು ಸೀಟಿ ಕುಕ್ಕರ ಬರ್ಸ್ಕೋಬೇಕ್ರಿ. ಆಮ್ಯಾಗ ಈ ಸೈಡ ಒಂದು ಪಾತ್ರೆ ಒಳಗೆ ಏಟ್ ಟು ನೈನ್ ಸ್ಪೂನ ಎಣ್ಣೆ ಹಾಕ್ಕೊಂಡೇವ್ರಿ. ಆಮೇಲೆ ಅದಕ್ಕೆ ಸಾಸ್ವೆ ಜೀರಿಗೆನೂ ಆ್ಯಡ್ ಮಾಡ್ಕೊಂಡೇವಿ. ಇಲ್ಲಿ ಸಣ್ಣಂಗೆ ಹೆಚ್ಚಿರು ಇಟ್ಟಿರುವಂಥ ಈರುಳ್ಳಿ, ಟಮಾಟೆ ಹಣ್ಣು ಮತ್ತು ಆಮ್ಯಾಗ ಕೊತ್ತಂಬರಿ ಸೊಪ್ಪು ರೀ. ಇದು ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ರೀ. ಬಿಸಿ ಆದ್ಮ್ಯಾಗ ಈರುಳ್ಳಿ ಹಾಕ್ಕೊಂಡೇವ್ರಿ. ಈರುಳ್ಳಿ ಸ್ವಲ್ಪ ಚಲೋತ್ನಾಗ ಸ್ವಲ್ಪ ಫ್ರೈ ಮಾಡ್ಕೊಂಡ್ಕೊಳ್ಳಿ. ಆಮ್ಯಾಗ ನೆಕ್ಸ್ಟ್ ಟಮಾಟೆ ಹಣ್ಣು ಹಾಕೊಳ್ಳೋಣ್ರಿ. ಹಾಕ್ಕೊಂಡು ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಇದು ನಮ್ಮ ಕಡೆದು ಸ್ಪೆಷಲ್ ಅಡ್ಗೆ ರೀ, ನೀವು ಮಾಡ್ಕೋರಿ. ಇದಕ್ಕೆ ಇದನ್ನು ನಮ್ಮ ಕಡೆ ಈಗ ಸಂಕ್ರಾಂತಿ ಹಬ್ಬದ ದಿನಾನ ಮಾಡ್ತೀವಿ ರೀ ನಾವು. ಬರ್ರಿ ಈಗ ಮೆಂತ್ಯ ಸೊಪ್ಪು ಹಾಕ್ಕೊಂಡಿರಿ.
ನೆಕ್ಸ್ಟ್ ಸಣ್ಣಂಗೆ ಹೆಚ್ಚಿಟ್ಟಿರುವಂಥ.
ಈಗ ನೆಕ್ಸ್ಟ್ ನಾವು ಇದನ್ನ ಹಾಕೊಳ್ಳೋಣಂತ್ರಿ. ಉಳ್ಳಾಗಡ್ಡಿ ಸೊಪ್ಪನ್ನು ಹಾಕ್ಕೊಂಡಿವಿ ನೋಡ್ರಿ. ಇಲ್ಲಿ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಬ ಬೇಯಾಕ ಬಿಡೋಣಂತ್ರಿ ಇದನ್ನು. ಆಮೇಲೆ ಕುದಿಸಿಟ್ಟು ಆಗಲೇ ಏನು ಕುಕ್ಕರ್ ಒಳಗೆ ನಮ್ಮ ಮೂರಿಂದ ನಾಲ್ಕು ಸಿಟಿ ಹೊಡ್ಸಿದ್ವಲ್ರಿ, ಅದನ್ನ ಇಷ್ಟೂ ಇದಕ್ಕೆ ಈಗ ಆ್ಯಡ್ ಮಾಡ್ಕೊಳ್ಳೋಣಂತ. ನೀರು ಬಸಿಬೇಕ್ರಿ, ಹಂಗೆ ಹಾಕೊಳ್ಳೋಂಗಿಲ್ಲ. ನೀರು ಬ ಬಸ್ ಬಸ್ ಹಾಕೋಬೇಕು. ನೀರು ಜಾಸ್ತಿ ಹಾಕೊಂಡ್ರೆ ಅದು ಚಲೋ ಆಗಂಗಿಲ್ಲ ರೀ ಟೇಸ್ಟ್.
ನೋಡಿರಿ, ಈಗ ಹಾಕ್ಕೊಂಡ್ವಿ. ಈಗ ಇಷ್ಟನ್ನು ಹಾಕೊಳ್ಳೋಣ ಅಂತ ಇಷ್ಟನ್ನು ಹಾಕ್ಕೊಂಡೆ ರೀ. ಈಗ ನಾನು ಹಾಕೊಂಡಾದ್ಮೇಲೆ ಹಸಿ ಖಾರದ ಆಲ್ರೆಡಿ ಒಂದು ಸಲ ಲಾಗ್ ಮಾಡೇನಿ ರೀ, ಅದು ಅದೇ ಟೈಪ್ ನೀವು ಹಸಿ ಖಾರ ಮಾಡ್ಕೊರಿ, ಮಾಡ್ಕೊಂಡು ಇದಕ್ಕೆ ಹಾಕೋಬೋದು ರೀ ನೀವು. ಇದಕ್ಕೀಗ ಹಸಿ ಖಾರ ಆ್ಯಡ್ ಮಾಡ್ಕೊಂಡಿವಿ. ಆಮ್ಯಾಗ ನೆಕ್ಸ್ಟ್ ಆಗಲೇ ಒಂದು ಮಸಾಲೆ ಹೇಳಿದ್ದೆ ನೋಡಿರಿ, ಈ ಪಲ್ಯಗೆ ಅಂತ ಹೇಳಿನ ನಾವು ಈ ಮಸಾಲೆ ಮಾಡ್ಕೊಂಡಿರ್ತೀವಿ ರೀ. ಈ ಮಸಾಲೆ ಇಲ್ಲಾರ್ದ ಇದು ಪಲ್ಯ ಟೇಸ್ಟ್ ಬರಂಗಿಲ್ಲ ರೀ. ಅದನ್ನು ಹಾ ಅದ್ರ ಸಂಬಂಧ ಅದನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಆಮ್ಯಾಗ ಈಗ ಉಪ್ಪು ಹಾಕ್ಕೊಂಡೆ ನೋಡಿರಿ, ಎರಡು ಸ್ಪೂನ, ಎರಡರಿಂದ ಮೂರು ಸ್ಪೂನ್ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕೋಬೋದು ರೀ. ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕೋ ಆ್ಯಡ್ ಮಾಡ್ಕೊಂಡೇವಿ ರೀ. ಆಮ್ಯಾಗ ಬೆಲ್ಲನೂ ಆ್ಯಡ್ ಮಾಡ್ಕೊಂಡೇವಿ. ಆ್ಯಡ್ ಮಾಡ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡೋಣಂತ್ರಿ. ನೆಕ್ಸ್ಟ್ ಕೊತ್ತಂಬರಿ ಕೊತ್ತಂಬರಿನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ನೋಡಿರಿ, ಮಾಡ್ಕೊಂಡ್ವಿ. ಬರ್ರಿ, ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಇದನ್ನು ಮತ್ತೆ ಚಲೋತ್ನಾಗ ಕುದಿಸ್ಕೋಬೇಕ್ರಿ.
ಮಾಡಕ್ಕೆ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ವಿಶ್ you happy Sankranti ಎಲ್ಲರಿಗೂ. ಬಾಯ್.